ಕೀರ್ತನೆ ಮೂವತ್ತೊಂದು. ನನ್ನಾತ್ಮ ನಿನಗರ್ಪಿತ. ಎನ್ನ ಎನ್ನನ್ನುದ್ಧರಿಸು ಪ್ರಭು, ನಿನ್ನ ನೀತಿಗನುಸಾರ. ನಿನ್ನ ಶರಣಾದೆ, ನನಗಾಧಾರ ನನಗಾಗದಿರಲಿ ತಾತ್ಸಾರ. ನನಗೆ ಕಿವಿಗೊಡು ಪ್ರಭು, ನನ್ನನ್ನು ಬಿಡಿಸು ಬೇಗನೆ. ನನ್ನಾಶ್ರಯಗಿರಿ ದುರ್ಗಸ್ಥಾನವಾಗಿರು ನೀನೇ. ಕೈ ಹಿಡಿದು ನಡೆಸೆನ್ನನ್ನು ನಿನ್ನ ನಾಮ ನಿಮಿತ್ತ. ನೀ ನನಗೆ ಪೊರೆ ಬಂಡೆ, ಸ್ಥಿರ ಕೋಟೆ ಕೊತ್ತಲ. ವೈರಿಗಳ ಉರುಳು ಬಲೆಯಿಂದೆನ್ನನ್ನು ರಕ್ಷಿಸು, ಅದರಲ್ಲಿ ನಾ ಸಿಕ್ಕಿ ಬೀಳುವುದನ್ನು ತಪ್ಪಿಸು. ನನಗಾಧಾರ ನೀನಲ್ಲವೇ, ನನ್ನಾತ್ಮವನ್ನು ನಿನಗೊಪ್ಪಿಸಿರುವೆ. ನಂಬಿಕಸ್ಥನಾದ ದೇವನೇ, ನೀ ಎನ್ನ ಮುಕ್ತಿಗೊಳಿಸಿರುವೆ. ಇಲ್ಲಸಲ್ಲದ ದೇವರನ್ನು ಅವಲಂಬಿಪರನ್ನು ನೀ ಒಲ್ಲೆ. ನಾನಾದರೂ ಪ್ರಭು ಭರವಸೆ ಇಟ್ಟಿರುವುದು ನಿನ್ನಲ್ಲೇ. ಹರ್ಷಾನಂದಗೊಳ್ಳುವೆ ನೀ ನೆನೆದು ನಿನ್ನ ಅನಂತ ಪ್ರೀತಿಯನ್ನು. ಈಕ್ಷಿಸಿದೆ ನೀ ಭಕ್ತನ ದೀನತೆಯನ್ನು, ಲಕ್ಷಿಸಿದೆ ಬಾಧೆಯನ್ನು ಬಾಧೆಗಳನ್ನು. ವಿರೋಧಿಗಳ ವಶಕ್ಕೆ ಎನ್ನನ್ನು ನೀ ಬಿಟ್ಟು ಬಿಡಲಿಲ್ಲ, ನಿರಂತಕ ದಡೆಯಲ್ಲಿ ನನ್ನ ನಿಲ್ಲಿಸಿ ನಿಲ್ಲಿಸಿದೆಯಲ್ಲ. ಸಂಕಟದಲ್ಲಿ ನಾ ಸಿಲುಕಿಕೊಂಡಿರುವೆ, ಕಣ್ಣುಗುಡ್ಡೆಗಳಿದೋ ಸೇದಿ ಹೋಗಿವೆ, ದೇಹಾತ್ಮಗಳೆರಡು ಕುಗ್ಗಿ ಹೋಗಿವೆ. ಕರಗುತ್ತಿದೆ ಬದುಕು ತಪದಲ್ಲಿ, ಕುಂದುತ್ತಿದೆ ಶಕ್ತಿ ಪಾಪದಲ್ಲಿ. ಸವೆದು ಹೋಗುತ್ತಿವೆ ನನ್ನ ದೇಹದೆಲುಬುಗಳು ಕಾಲಚಕ್ರದಲ್ಲಿ. ಶತ್ರುಗಳ ದೋಷಗೆ ದೋಷಣೆಗೆ ಗುರಿಯಾದೆ, ನೆರೆಯವರಿಗೆ ನಿಂದಾಸ್ಪದನಾದೆ. ಮಿತ್ರರು ಬೆದರುವಂತಾದೆ, ದಾರಿಹೋಕರು ದೂರವಾಗುವಂತಾದೆ. ನುಚ್ಚು ನೂರಾದೆ, ಮಡಕೆ ಚಿಪ್ಪಿನಂತಾದೆ, ಸತ್ತವರಂತಾದೆ, ನೆನಪಿಗೆ ಬಾರದಾದೆ. ನನಗೆ ವಿರುದ್ಧ ಜನರಾಡುವ ಗುಸುಗುಸು ಮಾತು ಕೇಳಿ ಬರುತ್ತಿದೆ, ಭಯಭೀತಿ ಎನ್ನನ್ನಾವರಿಸಿದೆ. ಒಳಸಂಚು ಪ್ರಾಣಹರಣ ನಡೆಯುತ್ತಿವೆ. ನಾನಾದರೂ ಪ್ರಭು ನಿನ್ನಲ್ಲೇ ಭರವಸೆ ಇಟ್ಟಿರುವೆ, ನೀನೇ ನನ್ನ ದೇವರೆಂದು ಪ್ರಭು ಸಾರುವೆ. ನಿನ್ನ ಕೈಯಲ್ಲಿದೆ ನನ್ನ ಇಡೀ ಜೀವಮಾನ, ಬೆನ್ನಟ್ಟಿ ಬರುವ ವೈರಿಯಿಂದ ರಕ್ಷಿಸೆನ್ನ. ಬೀಳಿ ಬೆಳಗಿಸು ಬೆಳಗಿಸಲಿ ದಾಸನನ್ನು ನಿನ್ನ ಮುಖತೇಜವು, ಕಾಪಾಡಲಿ ಎನ್ನನ್ನು ನಿನ್ನಂಥ ಪ್ರೇಮವು. ನಿನಗೆ ಮೊರೆಯಿಡುವೆ, ನನಗಾಗದಿರಲಿ ಹೇ ಪ್ರಭು ಮಾನಭಂಗ.
ದುರುಳರಿಗಾಗಲಿ ಆಶಾಭಂಗ, ಮೂಕರಾಗುವರು ಸೇರಲಿ ನರಕ. ಸೇದಿಹೋಗಲಿ ಸಜ್ಜನರ ವಿರುದ್ಧ ಸುಳ್ಳಾಡುವ ನಾಲಿಗೆ, ಬಿದ್ದು ಹೋಗಲಿ ಸೊಕ್ಕಿನಿಂದವರನ್ನು ಧಿಕ್ಕರಿಸುವ ನಾಲಿಗೆ. ನಿನಗಂಜಿ ನಡೆಯುವವರಿಗೆ ನೀ ಕಟ್ಟಿಟ್ಟಿರುವ ಬುತ್ತಿ ಅದೆಷ್ಟು ಅಗಾಧ. ನಿನ್ನ ನಂಬಿದವರಿಗೆ ಬಟ್ಟಬಯಲಾಗಿ ನೀಡುವೆ ನೆರವದೆಷ್ಟು ಅಪಾರ. ಪಾರು ಮಾಡುವವರನ್ನು ನಿನ್ನ ಸಾನ್ನಿಧ್ಯ ಸೆರಗು ಜನರುಳ ಸಂಚಿನಿಂದ. ದೂರವಿಡುವವರನ್ನು ನಿನ್ನಾಸೆಯ ವ್ಯಾಜ್ಯ ಮಾಡುವ ಜಿಹ್ವೆಯಿಂದ. ಮುತ್ತಿಗೆಗೆ ತುತ್ತಾದ ನಗರದೊಳಿಂದೆನ್ನ ಅಚ್ಚರಿಯಿಂದ ರಕ್ಷಿಸಿದೊಡೆಯನಿಗೆ ನಮನ. ದೇವರಿಂದ ದೂರಾದೆನೆಂಬ ದಿಗಿಲೇರಲು ಅಕ್ಕರೆಯಿಂದ ನೀ ಕಿವಿಗೊಟ್ಟು ನಾ ಮೊರೆಯಿಡಲು. ಪ್ರಭುವಿನ ಭಕ್ತರೇ, ಪ್ರೀತಿಸಿ ನೀವಾತನನ್ನು ಅಧಿಕಧಿಕವಾಗಿ. ಶರಣರನ್ನು ರಕ್ಷಿಸಿ ಸೊಕ್ಕಿನವರನ್ನು ಶಿಕ್ಷಿಸುವನಾತ ಸರಿಯಾಗಿ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಧೈರ್ಯದಿಂದಿರಲಿ ನಿರುತ ನಿಮ್ಮೆಲ್ಲರ ಹೃದಯ. ಯೇಸುವಿನ ಶುಭ ಸಂದೇಶವಿದು. ಯೇಸುವಿಗೆ ಸ್ತುತಿಯಾಗಲಿ.